ಅತ್ಯಾಚಾರಿಗೆ ಇಲ್ಲದೆ ಇರುವಂತಹ ಒಂದು ಸಾಮಾಜಿಕ ಬಹಿಷ್ಕಾರ ಈ ಹೆಣ್ಮಗಳಿಗೆ ಯಾಕಿದೆ? ಅಥವಾ ಅವ್ನು ಕರೆದ್ರೆ ಅವ್ನ ಕೋಣೆಗೆ ಯಾಕೆ ಹೋಗ್ಬೇಕಾಗಿತ್ತು? ಅವಳು ಇಂಥ ಒಂದು ಬಟ್ಟೆನ ಯಾಕೆ ಹಾಕೋಬೇಕಾಗಿತ್ತು? ಈ ತರ ಅವಳು ನಡೀತಾ ಇರ್ಬೇಕಾದ್ರೆ ಅವಳು ಕಾಲಿಗೆ ಬಿದ್ದು ಅವಳು ಅಣ್ಣ ನನ್ನನ್ನು ಬಿಡು ಅಂತ ಕೇಳ್ಬೇಕಾಗಿತ್ತು, ಅಥವಾ ಸರಸ್ವತಿ ಮಂತ್ರ ಜಪಿಸ್ಬೇಕಾಗಿತ್ತು. ಪೆನ್ ಡ್ರೈವ್ಗಳ ಬಗ್ಗೆ ತಿಳುವಳಿಕೆ ಬಂದಾಗ ಯಾರಿಗೆ ಅದು ಗೊತ್ತಾಯ್ತೋ ಅವರು ಕಾನೂನಿನ ಮೊರೆ ಹೋಗ್ಬೇಕಾಗಿತ್ತು. ಅದ್ರ ಬದಲಿಗೆ ರಾಜಕೀಯ ಕಾರಣದಿಂದ ಇದನ್ನ ಬಯಲುಗೊಳಿಸಿ ಆ ಹೆಣ್ಮಕ್ಳು, ಮೊದಲೇ ಬಹಳ ಕಷ್ಟದಲ್ಲಿರುವಂಥ ಹೆಣ್ಮಕ್ಳು ನಾ ಇನ್ನೂ ಸಂಕಷ್ಟಕ್ಕೆ ದೂಡಿರುವಂಥದ್ದು. ಶೀಲಾ ಅನ್ನೋದನ್ನ ಹೆಣ್ಮಕ್ಳಿಗೆ ಮಾತ್ರ ಯಾವ ರೀತಿ ವೈಭವೀಕರಿಸಿದ್ದಾರೆ. ಅವಳ ಮುಂದೆ ಸೀತೆ, ಸಾವಿತ್ರಿ ಅಂಥವ್ರನ್ನೆಲ್ಲ ಒಂದು ಆದರ್ಶಗಳನ್ನ ಇಟ್ಕೊಂಡು ನೀನ್ ಹೀಗೆ ಇರ್ಬೇಕು, ಇದನ್ನ ನೀನ್ ಮೀರಿದ್ರೆ ನಿನಗೆ ನರಕನೇ ಪ್ರಾಪ್ತಿ, ನೀನು ಬರೀ ನಿನ್ನ ಗಂಡನಿಗೆ ಮಾತ್ರ ಮೀಸಲು, ಅವ್ನ್ ಸತ್ರೆ ನೀನು ಅವನ ಜೊತೆಗೆ ಸಹಗಮನ ಹೋಗ್ಬೇಕು ಅಂತ ಒಂದು ಪರಿಕಲ್ಪನೆ ಇತ್ತು ಸಮಾಜದಲ್ಲಿ. ಹಗರಣದ ಏನೇನ್ ನಡೀತಾ ಇದೆ ಅದರಲ್ಲಿ ನಾನು ಅನ್ಕೊಂಡಿದ್ದು ನಾಲ್ಕು ರೀತಿಯಾದ ಅಪರಾಧಗಳು, ಪಾತಕಗಳು ನಡೆದಿವೆ ಅಂತ ನಾನು ಹೇಳ್ತೀನಿ. ಆಗ್ಲೇ ನಮ್ಮ ಹಿಂದೆ ಮಾತನಾಡಿದಂಥ ಸರ್ ಅಥವಾ ನಮ್ಮ ರಾಜ್ಯ ಕಾರ್ಯದರ್ಶಿಯಾದ ಶೋಭಾ ಅವರು ಹೇಳಿದ್ದಾರೆ, ಒಂದು ಈತ ನಡೆಸಿದಂಥ ಲೈಂಗಿಕ ಹಗರಣ, ಲೈಂಗಿಕ ದುಷ್ಕೃತ್ಯಗಳು, ಜೊತೆಗೆ ಆ ವಿಕೃತಕಾಮಿ ಅಂತಾನೆ ಕರಿಬೇಕು ಅನ್ಸತ್ತೆ ನನಗೆ, ಇಂಥದನ್ನ ರೆಕಾರ್ಡ್ ಮಾಡ್ಕೊಂಡಿದ್ದು, ಇದನ್ನ ರಾಜಕೀಯ ಉದ್ದೇಶ ಇಟ್ಕೊಂಡು ಇದನ್ನ ಈ ಪೆನ್ ಡ್ರೈವ್ಗಳ ಬಗ್ಗೆ ತಿಳುವಳಿಕೆ ಬಂದಾಗ ಯಾರಿಗೆ ಅದು ಗೊತ್ತಾಯ್ತೋ ಅವರು ಕಾನೂನಿನ ಮೊರೆ ಹೋಗ್ಬೇಕಾಗಿತ್ತು. ಅದನ್ನ ಕಾನೂನಿಗೆ ಒಪ್ಪಿಸಿ ಇದ್ರ ಬಗ್ಗೆ ನೀವು ಆ, ತೀರ್ಮಾನ ಕೊಡಬೇಕು, ಇದ್ರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಮಾಡಬೇಕಾಗಿತ್ತು. ಅದ್ರ ಬದಲಿಗೆ ರಾಜಕೀಯ ಕಾರಣದಿಂದ ಇದನ್ನ ಬಯಲುಗೊಳಿಸಿ ಆ ಹೆಣ್ಮಕ್ಳು, ಮೊದಲೇ ಬಹಳ ಕಷ್ಟದಲ್ಲಿರುವಂಥ ಹೆಣ್ಮಕ್ಳು ನಾ ಇನ್ನೂ ಸಂಕಷ್ಟಕ್ಕೆ ದೂಡಿರುವಂಥದ್ದು. ಮಾನಸಿಕವಾಗಿ ಆ ಹೆಣ್ಮಕ್ಳು ಎಂಥ ಒಂದು ಕ್ಷೋಭೆಗೆ ಒಳಗಾಗಿರ್ಬೋದು ಅಂತ ಯೋಚಿಸೋದು ಬಹಳ ಕಷ್ಟ ಆಗತ್ತೆ. ನಮ್ಮ ಈ ಸಮಾಜದಲ್ಲಿ ನಾವು ಇದನ್ನ ಪುರುಷ ಪ್ರಧಾನ ಸಮಾಜ ಅಂತ ಕರಿತೀವಿ. ಈ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಒಂದು ರೀತಿಯಾದ ಒಂದು ಕೋಟೆನ ನಿರ್ಮಿಸಿದ್ದಾರೆ ಅವ್ರ ಸುತ್ತಮುತ್ತ. ಅವಳು ಹೀಗೇ ಇರ್ಬೇಕು, ಅವಳು ಹೀಗೇ ನಡ್ಕೋಬೇಕು ಅಂದ್ರೆ ಅವಳಿಗೆ ಅವಳ ಶೀಲ ಅನ್ನೋದು ಒಂದು ಎಲ್ಲ ರೀತಿಯಿಂದ ಕಾಪಾಡ್ಕೊಳ್ಬೇಕಾದಂಥದ್ದು. ಅದಕ್ಕೇನಾದ್ರೂ ಧಕ್ಕೆ ಆದ್ರೆ ಅದು ಅವಳ ಸ್ವಂತ ಇಚ್ಛೆಯಿಂದ ಅಲ್ಲದೆ ಹೋದ್ರು ಅವಳೇ ವಿಕ್ಟಿಮ್ ಆಗೋಗ್ತಾಳೆ. ನಾವು ನೋಡ್ತಾ ಇರೋದು ಇವನ್ನ ಸುಮಾರು ವರ್ಷಗಳ ಹಿಂದೆ ನಡೆದಂತ ನಿರ್ಭಯಾ ಕೇಸಿಂದಾನು ನೋಡ್ತಾ ಇದ್ದೀವಿ. ಯಾರು ಬಲಿಪಶುನ ಅವಳೇ ಬಲಿಪಶು ಮಾಡುವಂಥದ್ದು. ಎಲ್ಲೋ ಒಂದು ಕಡೆ ಒಂದು ಚರ್ಚೆಯಲ್ಲಿ ಬಂತು, ಈ ಕೋರ್ಟಲ್ಲಿ ಕೇಸ್ ನಡೀತಾ ಇದ್ದಾಗಲೂ ಅವಳ ಮೇಲೆ ಅವಳನ್ನ ಕೇಳೋಂಥ ಪ್ರಶ್ನೆಗಳು it's almost like a second rape ಅಂತ. ಹಾಗೆ ನಡ್ಗ್ ಹೋಗ್ಬಿಡ್ಬೇಕು, ಹೇಗ್ ನಡೀತು, ಯಾವ ಥರ ನಡೀತು, ಯಾವ ಥರ ಇತ್ತು ಅನ್ನೋ ಪ್ರಶ್ನೆಗಳನ್ನ ಅವಳನ್ನ ಕೇಳಿ ಅವಳು ಕಂಗಾಲಾಗೋ ಥರ, ಅವಳು ಉತ್ತರನೇ ಬರ್ದೇ ಇರೋ ಥರ ಅಂತ ಒಂದು ಪರಿಸ್ಥಿತಿಗೆ ಅವಳನ್ನ ದೂಡಿ ನೋಡಿ ಅವಳೇನು ಉತ್ತರನೇ ಹೇಳಿಲ್ಲ, ಈ ಥರ ನಡೀಲೇ ಇಲ್ಲ ಅಂತ ಪ್ರಕರಣನ ಮುಚ್ಚಾಕುವಂಥದ್ದು ಅಥವಾ ಅವಳು ಅರ್ಧ ರಾತ್ರಿಯಲ್ಲಿ ಯಾಕೆ ಆ ಹೆಣ್ಮಕ್ಳು ಹೋಗ್ಬೇಕಾಗಿತ್ತು, ಅಥವಾ ಅವ್ನು ಕರೆದ್ರೆ ಅವ್ನ ಕೋಣೆಗೆ ಯಾಕೆ ಹೋಗ್ಬೇಕಾಗಿತ್ತು, ಅವಳು ಇಂಥ ಒಂದು ಬಟ್ಟೆನ ಯಾಕೆ ಹಾಕೋಬೇಕಾಗಿತ್ತು, ಈ ರೀತಿಯಾದ, ಅಥವಾ ನಿರ್ಭಯ ಕೇಸಲ್ಲಿ ಬಂತಲ್ಲ ಈ ತರ ಅವಳು ನಡೀತಾ ಇರ್ಬೇಕಾದ್ರೆ ಅವಳು ಕಾಲಿಗೆ ಬಿದ್ದು ಅವಳು ಅಣ್ಣ ನನ್ನನ್ನು ಬಿಡು ಅಂತ ಕೇಳ್ಬೇಕಾಗಿತ್ತು, ಅಥವಾ ಸರಸ್ವತಿ ಮಂತ್ರ ಜಪಿಸ್ಬೇಕಾಗಿತ್ತು. ಈ ತರ ಏನೇನೋ ಒಂದು ಅವೈಜ್ಞಾನಿಕವಾದ ಕೆಲವೊಂದು ವಿಷಯಗಳನ್ನ ಹೇಳಿ ಕೊನೆಗೆ ಆ ವಿಕ್ಟಿಮೇ ಅವಳು ಇನ್ನೊಂದು ವಿಕ್ಟಿಮು ಮತ್ತೆ ಅವಳದೇ ತಪ್ಪು ಅನ್ನೋ ಥರದಲ್ಲಿ ಮಾಡುವಂಥ ಒಂದು ಪರಿಸ್ಥಿತಿಲಿ ಹೆಣ್ಮಕ್ಳು ತಮ್ಮ ಮೇಲೆ ಆಗ್ತಾ ಇರೋ ಈ ಒಂದು ಘಟನೆಗಳನ್ನ ಹೇಗೆ ಹೇಳ್ತಾರೆ, ಮತ್ತೆ ಮತ್ತೆ ಅವಳ ಮೇಲೆ ಬ್ಲ್ಯಾಕ್ ಮೇಲ್ ಆದಾಗ ಹೆದರ್ಕೋತಾರೆ ಅಂದ್ರೆ ಅವ್ರು ಹೊರಗಡೆ ಬರಲ್ಲ. ಯಾಕೆ ಈ ಹೆಣ್ಮಕ್ಳು ಇಂಥ ಒಂದು ಪರಿಸ್ಥಿತಿಗೆ ಒಳಗಾಗ್ತಾರೆ, ಯಾಕೆ ಅವ್ರಿಗೆ ಈ ತರ ಹೊರಗಡೆ ಬರೋದಕ್ಕೂ ಆಗೋದಿಲ್ಲ ಅನ್ನೋದನ್ನ ನಾವು ಯೋಚಿಸ್ಬೇಕಾಗತ್ತೆ. ಎಂಥ ಒಂದು ಆತಂಕ ಅವ್ರನ್ನ ಕಾಡತ್ತೆ, ಮತ್ತೆ ಈ ತರ ಒಳಗಾಗಿ ಅವರ ಗುರುತು ಬಯಲಾದಾಗ ಯಾವ ರೀತಿಯ ಮಾನಸಿಕ ಕ್ಷೋಭೆಗೆ ಅವರು ಒಳಗಾಗ್ತಾರೆ, ತಲ್ಲಣ ಆಗೋಗ್ತಾರೆ. ಅವರು ಏನಾಗೋಗಿದೆ ಅಂದ್ರೆ ನಮ್ಮ ಸಮಾಜದಲ್ಲಿ ಅವಳ ತಲೆಯಲ್ಲಿ ನೀನೇನೆ ತಪ್ಪಿತಸ್ಥೆ ಅಂತ ಹೇಳಿ ಹೇಳಿ ಅವಳು ಸಹ ನನ್ನಿಂದಾನೇ ತಪ್ಪು ತಪ್ಪು ನಡೀತಾ, ನಾನೇ ಏನಾದ್ರು ಪ್ರಚೋದನೆ ಮಾಡಿದ್ನ, ನನ್ನಿಂದಾನೇ ಈ ಘಟನೆಗೆ ನಾನೇ ಕಾರಣನ ಅಂತ ಒಂದು ಅಪರಾಧಿ ಪ್ರಜ್ಞೆ ಅವಳಲ್ಲಿ ಬೆಳೆಯೋದ್ರಿಂದ ಅವಳು ಹೊರಗಡೆ ಇದನ್ನ ಹೇಳ್ಕೊಳಕ್ಕಾಗಲ್ಲ. ಮತ್ತೆ ಅವಳು ಕುಟುಂಬಸ್ಥರು ಅಥವಾ ಸ್ನೇಹಿತರ ಜೊತೆಗೆ ಶೇರ್ ಮಾಡ್ಕೊಂಡ್ರೆ ಅವಳಿಗೆ ಅವಳನ್ನ ಅರ್ಥ ಮಾಡ್ಕೊಂಡು ಅವಳಿಗೆ ನ್ಯಾಯ ಸಿಗತ್ತೆ ಅನ್ನೋ ಭರವಸೆ ಇರಲ್ಲ. ಹಾಗಾಗಿ ಆಕೆ ಅದನ್ನ ಎಲ್ಲೂ ಹೇಳ್ಕೊಳಕ್ಕಾಗ್ಲಿಲ್ಲ. ಹಾಗಾಗಿ ಮೀಟೂಲೂ ಅಲ್ಲಿ ಒಬ್ಬ ಜರ್ನಲಿಸ್ಟ್ ಎಂ ಜೆ ಅಕ್ಬರ್ ಅಂತ ಸುಮಾರು ಘಟನೆಗಳು ಹೊರಗೆ ಬಂದು, ಇಪ್ಪತ್ತೈದು ಮೂವತ್ತು ಘಟನೆಗಳು ಹೊರಗೆ ಬಂದು, ಆಗ ಯಾಕೆ ನೀವು ಮಾತಾಡ್ಲಿಲ್ಲ ಅಂತ ಪ್ರಶ್ನೆ ಕೇಳಿದಾಗ ನಮ್ಗೆ ಹುಡುಕಿದಾಗ ಸಿಕ್ಕಿದ ಉತ್ತರ ಇದು, ಹೆಣ್ಮಕ್ಳಿಗೆ ಇದನ್ನ ಸುಲಭ ಹೇಳ್ಕೊಳಕ್ ಆಗೋದಿಲ್ಲ. ತಾನು ನಮ್ಮ ಸಮಾಜದಲ್ಲಿ ನಾನು ಆಗ್ಲೇ ಹೇಳಿದ್ನಲ್ಲ, ಒಂದು ಶೀಲ ಅನ್ನೋದನ್ನ ಹೆಣ್ಮಕ್ಳಿಗೆ ಮಾತ್ರ ಯಾವ ರೀತಿ ವೈಭವೀಕರಿಸಿದ್ದಾರೆ. ಅವಳ ಮುಂದೆ ಸೀತೆ, ಸಾವಿತ್ರಿ ಅಂಥವ್ರನ್ನೆಲ್ಲ ಒಂದು ಆದರ್ಶಗಳನ್ನ ಇಟ್ಕೊಂಡು ನೀನ್ ಹೀಗೆ ಇರ್ಬೇಕು, ಇದನ್ನ ನೀನ್ ಮೀರಿದ್ರೆ ನಿನಗೆ ನರಕನೇ ಪ್ರಾಪ್ತಿ. ಎಂಥ ಮಟ್ಟಿಗೆ ಅದೊಂದು ಆದರ್ಶ ಇತ್ತು ಅಂದ್ರೆ, ಒಂದ್ ಕಾಲದಲ್ಲಿ ನೀನು ಬರೀ ನಿನ್ನ ಗಂಡನಿಗೆ ಮಾತ್ರ ಮೀಸಲು, ಅವ್ನ್ ಸತ್ರೆ ನೀನು ಅವನ ಜೊತೆಗೆ ಸಹಗಮನ ಹೋಗ್ಬೇಕು ಅಂತ ಒಂದು ಪರಿಕಲ್ಪನೆ ಇತ್ತು ಸಮಾಜದಲ್ಲಿ. ಹಾಗಾಗಿ ಆ ಹೆಣ್ಮಗಳಿಗೆ ಅದೊಂದು ಬೇರೆ ಎಲ್ಲ ಅವಳ ಆ ಗುಣಗಳ ಎಲ್ಲ ಮೀರಿ ಈ ಶೀಲ ಒಂದೇ ಮುಖ್ಯ ಆಗೋಗುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋ ಸ್ನೇಹಿತರೆ, ಶೀಲ ಮುಖ್ಯ ಅಲ್ಲ ಅಂತಲ್ಲ, ಬಟ್ ಈ ಶೀಲದ ಪರಿಕಲ್ಪನೆ ಹೆಣ್ಣು ಮತ್ತೆ ಗಂಡು ಇಬ್ಬರಿಗೂ ಸಮಾನವಾಗಿ ಇರ್ಬೇಕಲ್ವಾ? ಅವಳ ಮೇಲೆ ಮತ್ತೆ ಮತ್ತೆ ಅತ್ಯಾಚಾರ ಮಾಡ್ತಾ ಇರೋನು, ಅತ್ಯಾಚಾರಿಗೆ ಇಲ್ಲದೆ ಇರೋಂಥ ಒಂದು ಸಾಮಾಜಿಕ ಬಹಿಷ್ಕಾರ ಈ ಹೆಣ್ಮಗಳಿಗೆ ಯಾಕಿದೆ? ಈ ಪ್ರಶ್ನೆನ ನಾವು ಕೇಳ್ಬೇಕು ಅಂತ ನನಗನ್ಸತ್ತೆ. ಮತ್ತೆ ಆ ಹೆಣ್ಮಗಳನ್ನ ಈಗ ಮತ್ ವರದಿಗಳು ಬರ್ತಾನೆ ಇದೆ, ಪೇಪರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ. ಆ ಹೆಣ್ಮಕ್ಳನ್ನ ಅವಳ ಸಹೋದ್ಯೋಗಿಗಳು, ಅವಳ ಕುಟುಂಬಸ್ಥರು ಮತ್ತೆ ಮತ್ತೆ ಅವಳನ್ನ ಹೀನಾಯವಾಗಿ ನೋಡ್ತಾ ಇರೋದು. ಸರ್ ಹೇಳಿದಾಗೆ ಎಷ್ಟು ಜನ ತಮ್ಮ ಮನೇನ ಕಳ್ಕೊತಾರೋ, ಹೊರಗಡೆ ಬರ್ತಾರೋ, ಎಷ್ಟು ಜನ ಈ ರೀತಿಯಾದ ಒಂದು ನಿರ್ಗತಿತನಕ್ಕೆ ದೂಡಲ್ಪಡ್ತಾರೋ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಪರಿಸ್ಥಿತಿನ ತಂದಿಟ್ಟ ಈ ಪೆನ್ ಡ್ರೈವ್ ಅನ್ನ ಈ ತರ ಹಾದಿ ಬೀದಿಯಲ್ಲಿ ಹಾಕಿ ಮಾಡಿದವರು ಅಪರಾಧಿಗಳಲ್ವೇ?
ಜೊತೆಗೆ ಇಂಥ ಒಂದು ಸಂತ್ರಸ್ತೆಯರ ಪರಿಸ್ಥಿತಿಗೆ ಏನೂ ಗಮನ ಕೊಡದೆ ಬರೀ ರಾಜಕೀಯ ಕಾರಣದಿಂದ ಆರೋಪ ಪ್ರತ್ಯಾರೋಪ ಮಾಡ್ತಾ ಒಬ್ಬರ ಮೇಲೆ ಒಬ್ರು ಕೆಸರಿಡ್ತಾ ಹೆಚ್ಚಾಗ್ತಾ ದಿನಾ ಒಂದೊಂದು ಹೇಳಿಕೆಗಳು ಅಸಹ್ಯ ಅನ್ಸುತ್ತೆ. ಆ ಹೆಣ್ಮಕ್ಳ ಪರಿಸ್ಥಿತಿ ನೋಡಿ, ಅವ್ರ ನ್ಯಾಯ ಹೇಗಿರ್ಬೇಕು ನೋಡಿ, ಆ ನ್ಯಾಯಕ್ಕೋಸ್ಕರ ನೀವು ಸರಿ ಹೇಳಿದಾಗೆ ಇನ್ವೆಸ್ಟಿಗೇಷನ್ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದೆಯಾ ನೋಡಿ, ಅದಕ್ಕೆ ತಾನೇ ನಮ್ಮ ಸರ್ಕಾರಗಳು ಗಮನ ಹಾಕ್ಬೇಕಾಗಿರೋದು, ಅದಕ್ಕೆ ತಾನೇ ರಾಜಕಾರಣಿಗಳು ಅದ್ರ ತಲೆ ಹಾಕ್ತಾ ಇರ್ಬೇಕು. ಅದ್ರ ಬದಲಿಗೆ ಕೇಂದ್ರ ಸರ್ಕಾರ ಇದು ನಮ್ದಲ್ಲ ನಿಮ್ದು ಅನ್ನೋದು, ಇಲ್ಲ ನೀವ್ ಯಾಕೆ ಅವನ ಓಡೋಕೆ ಬಿಟ್ಟಿರೋದು ಅನ್ನೋದು, ಬರೀ ಇಂಥ ಚರ್ಚೆಗಳು ನಡಿಬೇಕಾ? ಆ ಹೆಣ್ಮಕ್ಳ ಬಗ್ಗೆ ಯಾರಿಗೂ ಈ ಥರ ಕನ್ಸರ್ನ್ ಇಲ್ವಾ? ಈ ಪ್ರಶ್ನೆ ನನ್ನನ್ನ ಬಹಳವಾಗಿ ಕಾಡುತ್ತೆ ಸ್ನೇಹಿತರೆ. ಮತ್ತೆ ಇನ್ನೊಂದು ವಿಷಯ ನನಗೆ ತುಂಬಾ ಅನ್ಸೋದು ಅಂತಂದ್ರೆ, ನಮ್ಮ ದೇಶ, ನಮ್ಮ ಸನಾತನ ಧರ್ಮ, ನಮ್ಮ ಹಿಂದೂ ಧರ್ಮ, ನಮ್ಮ ಸಂಸ್ಕೃತಿ, ಎಲ್ಲಿ ಹೆಣ್ಮಕ್ಳು ಇದಾರೋ ಗೌರವದಿಂದ ನೋಡ್ತಾರೋ ಅಲ್ಲಿ ದೇವತೆಗಳಿದ್ದಾರೆ, ನೀರ್ ಮಹಾ ದೇವತೆ ಅಂತ ಹೇಳಿ ಮಾಡೋ ಅಂತ ಒಂದು ಕಡೆ ನಡೀತಾ ಇದ್ರೆ, ಇಲ್ಲಿ ಹೆಣ್ಮಕ್ಳ ಮೇಲೆ ಎಂಥ ಅನಾಚಾರಗಳು ನಡೀತಾ ಇದೆ. ಚಿಕ್ಕ ಹಸುಗೂಸಿನಿಂದ ಹಿಡಿದು ವೃದ್ಧೆ, ತೊಂಬತ್ತು ವೃದ್ಧೆ ವರ್ಷದ ವೃದ್ಧೆಯರ ಮೇಲೂ ಅತ್ಯಾಚಾರಗಳು ನಡೀತಾ ಇದೆ. ಮಕ್ಕಳ ಮೇಲೆ ಅವ್ರನ್ನ ಯಾರು ರಕ್ಷಿಸ್ಬೇಕಾದಂಥವ್ರು ಅವರೇ ಭಕ್ಷಕರಾಗ್ತಾ ಇದ್ದಾರೆ. ಅವರ ತಂದೆ ಇರ್ಬೋದು, ತಾತ ಇರ್ಬೋದು, ಪಕ್ಕದ ಮನೇಲಿ ಇರ್ಬೋದು, ಮಾವ ಇರ್ಬೋದು, ಯಾರು ಬೇಕಾದ್ರೂ ಹೇಗು ಆ ಮಗು it is ಏನದು ಹೆಣ್ಣು ಅಂದ್ಕೊಳ್ಳೆ it is for everybody, easy for everybody ಅನ್ನೋ ಥರ ಸ್ಥಿತಿ ನಮ್ಮ ಸಮಾಜದಲ್ಲಿದೆ. ನಾನು ಮೊದಲೇ ಹೇಳ್ದಾಗೆ ಈ ಪೆಟ್ರಿಯಾಕಲ್ ಮೈಂಡ್ ಸೆಟ್ ಹೇಗೆ ಇದೊಂದು ಸಮಾಜದಲ್ಲಿ ಹೆಣ್ಮಗಳನ್ನ ಎರಡನೇ ಸ್ಥಾನದಲ್ಲಿ ಇಳಿದು ಅವಳು ನನಗೆ ಸೇರ್ಬಾರ್ದ ಸೇರ್ಬೇಕಾದವಳು, ಅವಳು ನನಗೆ ಒಂದು ಭೋಗದ ವಸ್ತು, ಅದನ್ನ ಬಿಟ್ಟು ಅವಳು ಏನು ಪ್ರಯೋಜನನೇ ಇಲ್ಲ, ಇಷ್ಟೇ ಅವಳದ ಒಂದು ಉಪಯೋಗ ಇರೋದು ಅನ್ನೋ ಒಂದು ಮನಸ್ಥಿತಿ ಈ ಸಮಾಜದಲ್ಲಿ ಸೃಷ್ಟಿಯಾಗಿದೆ. ಇದು ಈ ಸಮಾಜದಲ್ಲಿ ಚಿಕ್ಕಂದಿನಿಂದ ಮಕ್ಕಳನ್ನ ಬೆಳೆಸೋ ರೀತಿಲಿ ಗಂಡು ಮತ್ತು ಹೆಣ್ಣಿನ ಮಧ್ಯದಲ್ಲಿರೋ ತಾರತಮ್ಯ, ಗಂಡು ಅನ್ನೋದು ಯಾವಾಗಲೂ ಒಂದು ಆಳುವ ಒಂದು ಸ್ಥಾನದಲ್ಲಿರೋರು, ಹೆಣ್ಣು ಆಳಿಸ್ಕೊಳ್ಳೋಳು, ಹೆಣ್ಣು ಏನ್ ಬೇಕಾದ್ರೂ ಸಹಿಸ್ಕೊಳ್ಳೋಳು. ಅವಳನ್ನ ತುಂಬಾ ಹೊಗಳ್ತಾರೆ, ಸಹನಾ ಧರಿತ್ರಿ ನೀನು, ಕ್ಷಮೆಯಾ ಧರಿತ್ರಿ ನೀನು, ಭೂಮಿ ತೂಗದವಳು ಅಂತ ಹೊಗಳಿ ಹೊಗಳಿ ಅವಳು ಸಹ ನಾನು ಹೀಗೇ ಇರ್ಬೇಕಾದವಳು, ಎಲ್ಲಾನು ಸಹಿಸ್ಕೋಬೇಕಾದವಳು ಅಂತ ಅವಳ ಅಂತ ಪರಿಸ್ಥಿತಿಲಿ ನಮ್ಮ ಹೆಣ್ಮಗಳು ಇದ್ದಾಳೆ. ಹಾಗಾಗಿ ಒಬ್ಬ ಅವಳನ್ನ ಇಷ್ಟಪಟ್ರೆ, ಅವಳು ಒಲ್ಲೆ ಅಂತಂದ್ರೆ ಅವಳನ್ನ ಅವಳ ಮುಖಕ್ಕೆ ಆಸಿಡು ಎಸ್ಬೋದು. ಮೊನ್ನೆ ಒಂದು ಕೇಸ್ ನಡೀತಿಲ್ಲ ಕೋ ಇದರಲ್ಲಿ ಕೂರ್ಗಲ್ಲಿ, ಭೀಕರವಾದದ್ದು. ಬಾಲ್ಯ ವಿವಾಹನ ತಡೆಗಟ್ಟಿ ಆ ಹೆಣ್ಮಗಳನ್ನ ರಕ್ಷಿಸೋಸ್ಕೋಸ್ಕರ ಅವಳನ್ನ ಕಿಡ್ನಾಪ್ ಮಾಡಿ ಅವಳ ತಲೆನ ಕಡ್ದಿರೋದು. ಎಲ್ಲಾದ್ರೂ ನಾವು ಹಿಂದೆ ಇಂಥದನ್ನ ಕೇಳಿದೀವ? ಎಂಥ ವಿಕೃತಿಗಳು ಈ ಸಮಾಜದಲ್ಲಿ ನಡೀತಾ ಇದೆ ಅನ್ನೋದು ನೆನ್ಸ್ಕೊಂಡ್ರೆ ನಾವೊಂದು ನಾಗರಿಕ ಸಮಾಜದಲ್ಲಿ ಇದೀವ? ಇದು ಪ್ರಜಾತಂತ್ರನ? ಇದು ಹೆಣ್ಮಕ್ಳಿಗೆ ಎಲ್ಲಿ ಯಾವ ಸ್ಥಾನನೂ ಇಲ್ಲ, ಇದು ಪ್ರಜಾತಂತ್ರನ? ಒಂದ್ ಕಡೆ ಹೊಗಳಿ ಹೊಗಳಿ ಹೆಣ್ಮಕ್ಳನ್ನ ನಾರಿ ವಂದನೆ ನಾರಿ ವಂದನ್ ಅನ್ನೋ ಯೋಜನೆಗಳು, ಇನ್ನೊಂದ್ ಕಡೆ ಹೆಣ್ಣು ಪ್ರಪಾತಕ್ಕೆ ಹೋಗ್ತಾ ಇದ್ದಾರೆ.
ಮತ್ತೆ ಹೆಣ್ಣು ಯಾವ ಒಂದು ದುಸ್ಥಿತಿಲಿದ್ದಾಳೋ ಅವಳ ಬಗ್ಗೆ ಸಹಾನುಭೂತಿ ಇರೋ ಬದಲಿಗೆ ಆ ಮನುಷ್ಯನಿಗೆ ಯಾರು ಇಂಥ ಒಂದು ಕೃತ್ಯಗಳು ನಡೆಸ್ತಾ ಇದ್ದಾರೆ ಅವ್ರ ಬಗ್ಗೆ ಒಂದು ರೀತಿಯಾದ ಸಹಾನುಭೂತಿ. ಇವನ್ ಆ ಪೆನ್ ಡ್ರೈವ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾಗ ಒಂದು ಕಡೆ ಅದು ಒಪ್ಪಿಗೆ ಮೇಲೆ ನಡೆದಿರುವಂಥ ಸಂಬಂಧ ಅಂತ ಹೇಳ್ತಾ ಇರೋದು, ಇನ್ನೊಂದ್ ಕಡೆ ಅವ್ನ ಮುಖ ಸರಿ ಕಾಣಿಸ್ತಾ ಇಲ್ಲ, ಅವ್ನು ಇಲ್ಲದೆ ಇರ್ಬೋದು ಅನ್ನೋದು ಮಾರ್ಜಿನ್ ಕೊಡ್ತಾ ಇರೋದು. ಮಾರ್ಜಿನ್ ಕೊಡ್ಬೇಕಾಗಿರೋದು ಯಾರಿಗೆ, ಸಹಾನುಭೂತಿ ಕೊಡ್ಬೇಕಾಗಿರೋದು ಯಾರಿಗೆ? ಅದು ಒಂದ್ ರೀತಿ ಮಿಸ್ಡೈರೆಕ್ಟ್ ಆಗ್ತಾ ಇದೆ ಅಂತ ನನಗೆ ಅನ್ಸತ್ತೆ ಸ್ನೇಹಿತರೆ.